ನಮಸ್ಕಾರ ಪ್ರಿಯರೇ, ವಿಜಯ್ಸ್ ಇಂಗ್ಲಿಷ್ಗೆ ಮತ್ತೊಮ್ಮೆ ಸ್ವಾಗತ. ಇದು ಓದಲು ಕಲಿ ಹೆಜ್ಜೆ 2. ಹಿಂದಿನ ವಿಡಿಯೋದಲ್ಲಿ ಅಂದರೆ ಓದಲು ಕಲಿ ಹೆಜ್ಜೆ 1ರಲ್ಲಿ ಯಾವ ಯಾವ ಅಕ್ಷರಗಳನ್ನು ಯಾವ ರೀತಿಯಲ್ಲಿ ಉಚ್ಚಾರ ಮಾಡಬೇಕು ಅನ್ನುವುದನ್ನು ನಿಮ್ಮ ಮಗು ಕಲ್ತಿದ್ರೆ, ಈಗ 2 ಅಕ್ಷರಗಳನ್ನು ಸೇರಿಸಿ ಹೇಗೆ ಅದನ್ನು ಓದಬೇಕು ಅನ್ನೋದನ್ನು ಕಲಿತಾರೆ. ಸೇ ಸೇ ಎ ಸೇ. ಲ್ ಎ ಲೇ, ಲ್ ಎ ಲೇ. ಪ ಎ ಪೇ, ಪ ಎ ಪೇ. ನ್ ಎ ನೇ, ನ್ ಎ ನೇ. ರ್ ಎ ರೇ, ರ್ ಎ ರೇ. ಫೇ ಫೇ. ಫೋ ಫೋ. ರೋ ರ್ ಓ ರೋ. ಪ ಓ ಪೋ, ಪ ಓ ಪೋ ಪೋ. ಮೋ ಮೋ, ಮೋ ಮೋ. ನೋ ನೋ, ನೋ ನೋ. ಬ ಓ ಬೋ, ಬ ಓ ಬೋ. ಡ್ ಓ ಡೋ, ಡ್ ಓ ಡೋ. ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಶ್ರಮ ವ್ಯರ್ಥ ಆಗಬಾರದು ಅಲ್ಲವೇ?